ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದರಂದು Rotary Club of Mysuru East Sasyadhama Mysuru ಸಹಯೋಗದೊಂದಿಗೆ ಮೈಸೂರಿನ ನಿವೇದಿತಾ ನಗರದಲ್ಲಿರುವ ಸಸ್ಯಧಾಮ ಎರಡನೇ ಕ್ರಾಸ್ ನಿವೇದಿತಾ ಪಾರ್ಕ್ನ ಎದುರು ಜೇನು ಕೃಷಿ ಕಾರ್ಯಾಗಾರ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಸುರೇಶ್ ಕರ್ಕೇರ, ಜಗತ್ ಅಶ್ವಥ್, ಅರವಿಂದ್ ಎಎನ್, ವಿಜೇತಾ ಎನ್, ನಂದಿನಿ ಆರ್, ರೋಟರಿ ಕವಿತಾ ಶೈಲೇಶ್ ಹಾಗೂ ಮುಂತಾದವರು ಭಾಗವಹಿಸಿದ್ದರು.
ನಮಸ್ಕಾರ, ನನ್ನ ಹೆಸರು ಸುರೇಶ್ ಕರ್ಕೇರ ಅಂತ ಹೇಳಿ, ಬ್ರಹ್ಮಾವರ, ಉಡುಪಿ. ಸಸ್ಯಧಾಮ ಮೈಸೂರು ಹಾಗೂ ಮೈಸೂರು ರೋಟರಿ ಕ್ಲಬ್ ಇವರ ವತಿಯಿಂದ ಒಂದು ಒಂದು ದಿನದ ಜೇನು ತರಬೇತಿ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ನಾನು ಮೂಲ ತರಬೇತುದಾರನಾಗಿ ಬಂದಿದ್ದೇನೆ. ಇಲ್ಲಿ ಜನರ ಆಸಕ್ತಿ ಕಂಡು ಒಂಥರ ಖುಷಿ ಆಯಿತು. ಯಾಕಂದರೆ ಎಲ್ಲೆಲ್ಲಿಂದ ಇಲ್ಲಿಗೆ ಒಟ್ಟಾಗಿ ಬಂದಿದ್ದಾರೆ. ಜೇನು ಬಗ್ಗೆ ಎಷ್ಟು ತಿಳುವಳಿಕೆ ಬೇಕು ಅನ್ನೋದು ಅರ್ಥ ಆಗ್ತದೆ. ಯಾಕಂದ್ರೆ ನಮ್ಮ ಕ್ಲಾಸಲ್ಲಿ ಮೂವತ್ತ್ನಾಲ್ಕು ಜನ ಒಟ್ಟು ಮಾಡೋದು ಭಾಳ ಕಷ್ಟದಲ್ಲಿ, ಇಲ್ಲೊಂದು ಅರವತ್ತು ಎಪ್ಪತ್ತು ಜನ ಒಟ್ಟಾಗಿದ್ದಾರೆ ಅಂದರೆ ಭಾಳ ಖುಷಿ ಆಯಿತು. ಇಷ್ಟು ಜನಕ್ಕೆ ಒಂದು ಅವೇರ್ನೆಸ್ ಬೇಕು, ಆದರೆ ಕೊಡುವವರಿಲ್ಲ. ಕೊಡುವವರು ಸರಣ. ಅದಕ್ಕೀಗ ಮೈಸೂರು ನಮ್ಮ ಸಸ್ಯಧಾಮ ಮತ್ತು ನಮ್ಮ ರೋಟರಿ ಕ್ಲಬ್ನವರು ಸೇರಿ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಖುಷಿ. ಯಾಕಂದರೆ ಜೇನು ಯಾವಾಗ ಸಂತತಿ ಖಾಲಿ ಆಗ್ತದೆ, ಆಗ ಮಗು, ಆಗ ಇದರಲ್ಲಿ ಹೇಳಿದ್ದು ನಾಲ್ಕು ವರ್ಷ, ಈಗಿನ ವಾತಾವರಣ ಕಂಡ್ರೆ ನಾಲ್ಕು ವರ್ಷ ಅಲ್ಲ, ಒಂದೇ ವರ್ಷ. ಯಾರಿಗೂ ಆಹಾರ ಇಲ್ಲ, ಆಹಾರ ಕಂಪ್ಲೀಟ್ ಖಾಲಿ ಆಗ್ತದೆ ಯಾವುದು ಕೂಡ. ಯಾಕಂದರೆ ಪಾಲಿನೇಷನ್ ಮಾಡೋದಂತೆ ಎಪ್ಪತ್ತು ಪರ್ಸೆಂಟ್ ಜೇನು, ನಮ್ಮ ಜೇನು ನೊಣಗಳು. ಈ ಜೇನು ನೊಣಗಳು ಖಾಲಿ ಆದರೆ ನೋಡಿ, ಮೊನ್ನೆ ಚಿಕ್ಕಮಗಳೂರಲ್ಲಿ ಮಾರಣ ಹೋಮ ಮಾಡಿದರು. ಹಾಗೆಲ್ಲ ಮಾಡಬೇಡಿ, ಆದಷ್ಟು ಜೇನು ಉಳಿಸಿ ಬೆಳೆಸಿ ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತೇನೆ. ಮೂಡುಬಿದ್ರೆ ನಮ್ಮ ಜೈನ ಕಾಶಿ ಅಂತ ಹೇಳ್ತೇವೆ. ಹಾಗೆ ಹಿಂದೂಗಳಿಗೆ ಕಾಶಿ, ಕಾಶಿ ವಿಶ್ವನಾಥ, ವಾರಣಾಸಿ, ಬನಾರಸ್. ಹಾಗೆ ನಮ್ಮದು ಪೊನ್ನಂಪೇಟೆ. ಅಲ್ಲಿ ಒಬ್ಬರು ಶಾಂಭವಾನಂದ ಸ್ವಾಮೀಜಿ ಅಂತಿದ್ರು. ಅವರು ಪ್ರಥಮವಾಗಿ ಜೇನು ನಮಗೆ ನೈವೇದ್ಯಕ್ಕೂ ಬೇಕು ಅಲ್ವಾ? ಇವತ್ತು ಹುಟ್ಟಿದ ಮಗುವಿನಿಂದ ತಾಯೋ ಮಗುವಿನವರೆಗೂ ಜೇನುತುಪ್ಪ ಬೇಕು. ಹಾಗೆ ಅದು ಇವತ್ತು ಹುಟ್ಟಿದ ಮಗುವಿಗೂ ಕೂಡ ಕೊಡ್ಬೋದು. ಜೇನುತುಪ್ಪ ಡೈರೆಕ್ಟ್ ಆಗಿ ರಕ್ತಕ್ಕೆ ಸೇರ್ತದೆ.
ಆದ್ರೆ ಜೇನು ಹೇಗ್ ಉತ್ಪತ್ತಿ ಆಗುತ್ತೆ ಮತ್ತೆ ಜೇನು ಯಾವ ತರ, ಜೇನು ತುಪ್ಪ ಯಾವ ತರ ಇರುತ್ತೆ ಅನ್ನೋದು ನಮ್ಮ ಮಕ್ಳಿಗಿರ್ಲಿ ನಮ್ಗಳಿಗೆ ಕರೆಕ್ಟಾಗಿ ಗೊತ್ತಿದ್ಯಾ? ಯಾರಿಗಾದ್ರೂ ಕರೆಕ್ಟಾಗಿ ಗೊತ್ತಿದ್ಯಾ? ಖಂಡಿತ ಇಲ್ಲ. ಸೊ ಇದ್ರಲ್ಲಿ ಇನ್ನೂ ಒಂದು ಏನು ಅಂತಂದ್ರೆ, ಇದ್ರಲ್ಲಿ ಬಿಸ್ನೆಸ್ ಮಾಡ್ತಾ ಇರೋರು ಕೂಡ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಅರ್ನ್ ಮಾಡಿರೋಂಥವ್ರು ಇದಾರೆ. ಇದ್ರಲ್ಲಿ ತುಂಬಾ ವೆರೈಟಿ ಇದೆ. ಜೇನು ಕೃಷಿ ಅಂತಂದ್ರೆ ಒಂದೇ ಒಂದು ಜೇನುತುಪ್ಪ ಅನ್ನೋರು ತುಂಬಾ ಮೈಂಡ್ ಸೆಟ್, ನಮ್ಗಳಿಗೂ ಕೂಡ ಅದ್ರ ಬಗ್ಗೆ ಅಷ್ಟೇ ಇರೋದು. ಆದ್ರೆ ಇದ್ರಲ್ಲಿ ಯಾವ್ಯಾವ ತರ ಮಾಡ್ತಾರೆ ಅಂತಂದ್ರೆ ನನಗ್ ತಿಳಿದ ಒಂದೆರಡು ಮಾತ್ರ ಮಾತ್ರ ವಿತ್ your permission ಹೇಳ್ತೀನಿ. ಜೇನು ಗೂಡುಗಳಿಂದ ಬಿಸ್ನೆಸ್ ಮಾಡ್ತಾ ಇರೋಂಥವ್ರು ಇದಾರೆ. ಜೇನು ಮೇಣ ವ್ಯಾಕ್ಸ್ ಅದರಿಂದ ಕೂಡ ಮಾಡ್ತಾ ಇರೋಂಥವ್ರು ಇದಾರೆ. ಮತ್ತೆ ಜೇನು ತುಪ್ಪ ಇದರಿಂದನೂ ಕೂಡ ಎಷ್ಟು, ಮತ್ತೆ ಇದು ಆರೋಗ್ಯಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಇದೆ, ಇದ್ರ ಬಗ್ಗೆನೂ ಕೂಡ ತುಂಬಾ ಇದ್ ಮಾಡ್ತಾ ಇದಾರೆ. ಮತ್ತೆ ಇದರಲ್ಲಿ ಇನ್ನೊಂದೇನು ಅಂದ್ರೆ, ನಮ್ಮ ಇಂಡಿಯಾದಲ್ಲಿ ಇದನ್ನ ಏನಕ್ಕೆ ತುಂಬಾ ಪ್ರಮೋಟ್ ಮಾಡ್ತಾ ಇದಾರೆ ಅಂತಂದ್ರೆ, ಈಗ ನೀವು ಸಿಟಿ ಲೈಫ್ ಅಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಅಡ್ವಾನ್ಸ್ ಪಾರ್ಕ್ ಗಳನ್ನ ಮಾಡ್ತಾ ಇದಾರೆ ಜನ ವಾಕಿಂಗ್ ಬರ್ಲಿ ಅಂತ. ಅಲ್ಲೂ ಕೂಡ ಮಧುವನ ಅಂತ ಹೇಳಿ ಈ ಕಾರ್ಯಕ್ರಮಗಳಲ್ಲಿ ಏನ್ ನಾವ್ ಹೇಳ್ತಾ ಇದೀವೋ, ಜೇನು ಪೆಟ್ಟಿಗೆಗಳನ್ನ ಇಟ್ಟು ಪಾರ್ಕ್ ಗಳಲ್ಲಿ ಡೆವಲಪ್ ಮಾಡ್ತಾ ಇದಾರೆ. ಯಾಕಂದ್ರೆ ಈಗ ಸರ್ ಹೇಳ್ದಂಗೆ ಜೇನು ಎಲ್ಲಾ ಕಡೆನೂ ಕಚ್ಚಲ್ಲ. ಅದ್ರ ಜೊತೆಗೆ ಇನ್ನೊಂದೇನಾಗಿದೆ ಅಂದ್ರೆ, ನಾವು ಮನೆಗಳಲ್ಲೇ ಮಾಡ್ಬೋದಂತ ಕಾರ್ಯಕ್ರಮ ಇದು. ನಮ್ಮ ಟೆರೆಸ್ ಗಾರ್ಡನಿಂಗ್ ಅಂತ ನಾವ್ ಏನ್ ಇವಾಗ ಹೊಸದಾಗಿ ಲಾಂಚ್ ಮಾಡ್ತಾ ಇದಾರೆ ಎಲ್ಲಾರು ಒಂದು ಬಿಸ್ನೆಸ್ ಆಗಿ, ಆ ಟೆರೆಸ್ ಅಲ್ಲೂ ಕೂಡ ಸಣ್ಣ ಜಾಗದಲ್ಲಿ ಈ ಉದ್ಯಮನ ಪ್ರಾರಂಭ ಮಾಡೋಷ್ಟು ಆಪರ್ಚುನಿಟಿ ಇದೆ.
ಜೇನು ಸಾಕಾಣಿಕೆಯಲ್ಲಿ ಹೆದರಿಕೆ ಏನು? ಕಚ್ಚುತ್ತೆ ಅಲ್ವಾ? ಭಯ ಇರೋದು ಕಚ್ಚುತ್ತೆ. ಇವತ್ತಿಂದ ಕಚ್ಚುತ್ತೆ ಹೋಗುದು, ಕಚ್ಚುತ್ತೆ ಬೇಡ ಬೇಡ ಅಲ್ಲ, ಚುಚ್ಚುತ್ತೆ. ಆಕ್ಚುಲಿ ಜೇನು ಚುಚ್ಚುವುದು, ಕಚ್ಚುವುದಲ್ಲ. ಜೇನು ಕಚ್ಚುದಲ್ಲ, ಅದು ಮುಳ್ಳಿಂದ ಚುಚ್ಚುದು, ಇಂಜೆಕ್ಟ್ ಮಾಡುತ್ತೆ. ಸರ್ ಹೇಳಿದಾಗ ಒಂದು ಎರಡು ಮೂರು ನಾಲ್ಕು ಪ್ರಾಡಕ್ಟ್ ಹೇಳಿದ್ರು. ಅದರೊಟ್ಟಿಗೆ ಜೇನು ವಿಷ ಕೂಡ ಪ್ರಾಡಕ್ಟ್ ಮಾಡಿ ಮಾರಾಟ ಮಾಡಿ ದುಡ್ಡು ಮಾಡ್ತಾ ಇದ್ದಾರೆ. ಅದು ಗೊತ್ತಿದೆಯಾ? ಜೇನು ವಿಷದಿಂದ ಕೂಡ ದುಡ್ಡು ಮಾಡ್ಬೋದು. ನಮ್ಮ ಪ್ರಜ್ವಲ್, ನನ್ನ ಶಿಷ್ಯನೇ ಪ್ರಜ್ವಲ್ ಕಿನ್ನಿಗುಳಿ ಅಂತೇಳಿ ಮಾಡಿ ಪ್ರಾಡಕ್ಟ್ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ. ಅದರಲ್ಲೇ ಬೈ ಪ್ರಾಡಕ್ಟ್ ಬಿ ವೆನಮ್ ಇದ್ರು ಕೂಡ ಅದಕ್ಕೂ ಕೂಡ ಭಯ ಇರುತ್ತೆ. ಜೇನಿಯು ಕೂಡ ಭಯ ಇದೆ, ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಕೂಡ ಭಯ ಇದೆ. ಆ ಭಯನ ಅದು ತೋರ್ಸ್ಪಡಿಸ್ಬೇಕು, ತೋರ್ಪಡಿಸ್ಬೇಕಲ್ಲ, ಅದು ಭಯ ಇದು ಭಯ ಬಂತು ಅಂತೇಳಿ ನಾವು ಭಯ ಪಡಬಾರ್ದು. ಈಗ ಎಂಥ ಕಚ್ಚು ನಾಯಿ ಇರಲಿ, ಸುಮ್ಮನೆ ಹೋಗ್ತಾ ಇರಿ ನೀವು, ಏನೂ ಮಾಡಲ್ಲ. ಕೆಲವೆಲ್ಲ ಈಗ ಬಿಡಾಡಿ ನಾಯಿಗಳು ಅದಕ್ಕೆ ಬೇಡದ್ದೆಲ್ಲ ಮಾಂಸ ಹಾಕಿ ಅದೆಲ್ಲ ರುಚಿ ತೋರಿಸಿ ಅದೆಲ್ಲ ಹಾಳು ಮಾಡಿದ್ದಾರೆ. ನಿಜವಾಗ್ಲೂ ಮನೆಯಲ್ಲಿ ಅಥವಾ ಕಾಡಲ್ಲಿರುವಂಥ ನಾಯಿ ಕೂಡ ಸುಮ್ಮನೆ ಹೋಗ್ತಾ ಇರಿ ನೀವು, ನಿಮ್ಮಷ್ಟಕ್ಕೆ ನಿಮ್ಮ ಪಾಡಿ ಅದ್ರ ಪಾಡಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.